ಪ್ರಿಯ ವೀಕ್ಷಕರೇ, ವೆಜಿಟೇಬಲ್ ಸೂಪ್ ಮಾಡುವ ಸಾಮಗ್ರಿಗಳು: ಕ್ಯಾರೆಟು, ಬೀನ್ಸು, ಎಲೆಕೋಸು, ಇವು ಅಲಸಂದೆ ಕಾಳು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಳು ಮೆಣಸು ಎಲ್ಲ ಜಜ್ಜಿಟ್ಕೊಂಡೀನಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಅದಕ್ಕೆ ಉಪ್ಪು, ಸ್ವಲ್ಪ ರಸಂ ಪುಡಿ, ಕಾರ್ನ್ಫ್ಲೋರ್ 1 ಸ್ಪೂನು. ಈಗ ಒಗ್ಗರಣೆಗೆ ಹಾಕಣ್ರಿ. ಒಗ್ಗರಣೆಗೆ 1 ಸ್ಪೂನ್ ತುಪ್ಪ, ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು ಪುಡಿದು ಪೇಸ್ಟು, ಈರುಳ್ಳಿ, ಬೇಡ, ಕ್ಯಾರೆಟು, ಬೀನ್ಸು, ಎಲೆಕೋಸು, ಟೊಮಾಟೊ, ಅಲಸಂದೆ ಕಾಳು 2 ಸ್ಪೂನು, ನೋಡ್ರಿ, ನೀರು ಹಾಕ್ತದನಿ ಸ್ವಲ್ಪ. ಇದು ಕುದಿಯಕ್ಕೆ ಬಿಡ್ತೀನಿ. ಆಮೇಲೆ ಉಪ್ಪು, ಕಾರ್ನ್ಫ್ಲೋರು ಹಾಕ್ತೇನೆ. ಸೂಪಿಗೆ ಉಪ್ಪು, ರಸಂ ಪೌಡ್ರ್ ಒಂದು ಚಿಟಿಕೆ, ಕಾರ್ನ್ಫ್ಲೋರು 1 ಸ್ಪೂನು, ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು 1 ಸ್ಪೂನ್ ಕಾರ್ನ್ಫ್ಲೋರು. ಚೆನ್ನಾಗಿ ಒಂದ್ಸಲ ಕುದ್ರೆ ಸೂಪ್ ರೆಡಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ವೆಜಿಟೇಬಲ್ ಸೂಪ್. ಬಾಯಿಗೂ ರುಚಿಯಾಗುತ್ತೆ. ಶೀತ, ಕೆಮ್ಮು, ಮಳೆಗಾಲದಲ್ಲಿ ಈ ಸೂಪು ಚೆನ್ನಾಗಾಗುತ್ತೆ ಕುಡಿಯೋಕ್ಕೆ.